ಚೆನ್ನಾಗಿದ್ದೀರಾ?
ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಮೊದಲ ಆಷಾಢ ಶುಕ್ರವಾರ ಇರೋದ್ರಿಂದ ನಾವು ಬೆಳಗ್ಗೆನೇ ಅಮ್ಮನವರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ. So full and full crowd ಇತ್ತು. ನಾವು ಸೊ ಮೆಟ್ಲು ಹತ್ಕೊಂಡು ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ, ಬೈಕಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಬೈಕ್ ಅಲೋ ಇಲ್ಲ ಅಂತ ಹೇಳಿದ್ರು, ಮತ್ತು ರಿಟರ್ನ್ ಬರೋಕ್ಕಾಗಲಿಲ್ಲ. ಅಲ್ಲೇ ಬೆಟ್ಟನ ಮೆಟ್ಲನ್ನು ಹತ್ಕೊಂಡು ಹೋದ್ವಿ. ಸೊ ಅಲ್ಲಿ ಅರಿಶಿನ ಕುಂಕುಮ ಹಚ್ಕೊಂಡು ಹೋಗೋರು ಇದ್ದರು, ಮತ್ತು ಮಂಡಿಗಾಲಲ್ಲೂ ಕೂಡ ನಡ್ಕೊಂಡು ಅಮ್ಮನವರ ಹರಕೆನೂ ಕೂಡ ತೀರಿಸಿದ್ರು. ಸೊ ನಮಗಂತೂ ಅಮ್ಮನವರ ದರ್ಶನ ಸಿಗಲಿಲ್ಲ. ಬನ್ನಿ, ಅಮ್ಮನವರು ನಮಗೆ ಯಾವ ರೀತಿ ದರ್ಶನವನ್ನು ಕೊಟ್ಟರು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ತುಂಬ ಬೇಜಾರಿಂದ, ತುಂಬ ನಾನೇ ಅಂತಲ್ಲ, ತುಂಬ ಜನ ಕೂಡ ಅಮ್ಮನವ್ರ ದರ್ಶನ ಆಗಲಿಲ್ಲ. ತುಂಬ ಕ್ರೌಡ್ ಇತ್ತು. ಇಲ್ಲಾಂದರೆ 2000 ರೂಪಾಯಿ ಟಿಕೆಟ್ ತೊಗೊಂಡು ಹೋಗಬೇಕಾಗಿತ್ತು. ಅಷ್ಟೊಂದು ದುಡ್ಡು ಯಾರ ಹತ್ರ ಇರತ್ತೆ ಹೇಳಿ ಅಲ್ವಾ? ಹಾಗಾಗಿ ಅಮ್ಮನ ಪಾದ ಅಂದರೆ ಅವಳ ಸನ್ನಿಧಾನಕ್ಕೆ ಹೋಗಿದ್ದೀವಲ್ವ ಅಂಟು ಗೋಪುರವನ್ನು ನೋಡಿಕೊಂಡು ರಿಟರ್ನ್ ಆಗ್ತಾ ಇರಬೇಕಾದ್ರೆ ಬಂದಂಥ ಭಕ್ತಾದಿಗಳಿಗೆ ನಿರಾಶೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಿಜಕ್ಕೂ ನಾವೇ ಧನ್ಯ ಅಂತ ಹೇಳ್ಬೋದು, ನಾವೇ ಅದೃಷ್ಟವಂತರು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸ್ವತಃ ಚಾಮುಂಡೇಶ್ವರಿ ಅವರೇ ಬೆಟ್ಟ ಹತ್ತಿ ನಮಗೆ ದರ್ಶನ ಕೊಟ್ಟು ಅನ್ನೋ ರೀತಿಯಲ್ಲಿ ಖುಷಿಯಾಗಿದೆ. ಆ ರೀತಿ ನಮಗೆ ದರ್ಶನವನ್ನು ಕೊಟ್ಟಿದ್ದಾರೆ. ಸೊ ಅದು ಹೇಗೆ ಅನ್ನೋದನ್ನು ನೀವೇ ನೋಡ್ಕೊಂಡು ಬನ್ನಿ.
ಆಂಜನೇಯ ಆಂಜನೇಯ.
ತುಂಬ ಚೆನ್ನಾಗಿದೆ ಅಲ್ಲ? ಕಾಡೊಳಗಡೆ ಗವಿ ಸಖತ್ತಾಗಿದೆ ಇದು. ಚಂದು ಆಯ್ ಮಾಡುವ. 100 1001 ಮೆಟ್ಲು ಹತ್ತಿದ್ದೀನಿ ನಾನು. 1001 ಮೆಟ್ಲು.
1001 ಮೆಟ್ಟಿಲು ಚಾಮುಂಡೇಶ್ವರಿ ಬೆಟ್ಟದಲ್ಲಿ. ಕಾಣುತ್ತಾ?
ನಡಿ ನಡಿ, ಹತ್ ನಡಿ. ನಿಂತಿರ್, ಹಿಂಗೆ ನಿಂತಿರ್ಬೇಕಾಯ್ತ. ಬರೀ ಇದನ್ನೇ ಮಾಡ್ಕಂತ.
ನೀವೇ ದೇವ್ರ ದರ್ಶನ ಮಾಡ್ತೇನೆ ಅಂತ ಕೇಳಿದ್ರ. ನಾವು ದೇವ್ರ ದರ್ಶನನೂ ಮಾಡ್ತೀವಿ, ನಮ್ಗೆ ಜಾಗ ಕೊಡಿ ಅಂತ.
ಹ್ಞೂ, ತಗೊಂಬ ಬಾ, ಬರಮ.
ಅಲ್ಲಿ ಇನ್ನ ಎಷ್ಟು ಬೈಲದೆ ಮುಂದ್ಗಡೆ ಎಲ್ಲ ಜನ ನಿಂತ್ಕೊಳಕ್ಕೆ ಬಿಟ್ಟಿಲ್ಲ ಅಲ್ಲಿ.
ಏ, ಮುಂದೆ ನೋಡು.
ಇಲ್ಲ ಇಲ್ಲ, ಹಿಡ್ಕಿ ವಾಟರ್ಕೇನ, ವಾಟರ್ಕೇನ್ ಹಿಡ್ಕಮ್ಮ.
ನಡಿ. ಇಲ್ಲೇ ಬನ್ನಿ ಬಡ್ಡೆ ಮೇಕೆ. ಫೋಟೋ ತಗೊಂಡು ಎಲ್ಲ ಇಲ್ಲಿ ಕೂತ್ಕೊಂಡು ಹೋಗಿದ್ ಬರೋನ್ ಬಾ. ಬೇಡ ಅಂತೀರಾ ಸರ್? ಫೋಟೋ ತಗೊಂಡು ಹೋಗ್ತೀವಿ ತರ್ರಿ ಸರ್. ವಾಪಸ್
ನಡ್ರಿ ನಡ್ರಿ ಮುಂದಕ್ಕೆ.
ಚೆನ್ನಾಗಿದ್ದೀರಾ? ಹ್ಮ್.
ಚಂದು.
ಸಿಗ್ತೀನಿ ಈಗ ಬೆಳಗ್ಗೆ ಮಾಮೂಲಿ ಸಿಗ್ತೀನಿ ನಾನು.
ಚೇಂಜ್ ಕೊಡಿ.
ಹಾ.
ಚೆನ್ನಾಗಿದ್ದೀರಣ್ಣ?
ಹಾ, ಚೆನ್ನಾಗಿದ್ದೀನಿ.
ಬೆಳಗ್ಗೆ ಬಂದ.
ಬಂದ್ರಿ.
ಹಾ, ಬೆಳಗ್ಗೆ ಒಂದು 5 ಗಂಟೆ, 4 ಗಂಟೆ.
ದರ್ಶನ ಆಯ್ತು.
ದರ್ಶನ ಈಗ ಎಲ್ಲಿ ಬಿಡ್ತಾರೆ ಅಂತ ಸರ್ಕಾರ ಐತಲ್ಲ ಮೇಲ್ಗಡೆ, ಅದಕ್ಕೆ. ಅದೇ ಮೆಟ್ಲತ್ಬಿಟ್ಟು ತಿರ್ಗಾ ಮೆಟ್ಲು ಇಳ್ಬೇಕಷ್ಟೇ.
ಚಂದು ಬಾ.
ಅಲ್ಲಿ ಭಂಡಾರ ತಗೋ.
ಆದರೂ ಸ್ವಲ್ಪ ಜಾಗ ಬಿಡಿ.
ನಮ್ದು ಇನ್ನೂ ಆಗಿಲ್ಲ ಸರ್, ಅವ್ರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ.
ಬರ್ತಾರೆ.
ಮುಂದೆ ಹೊಟ್ಟೋಗ್ತೀನಿ.
ಎರಡೆರಡು ತಾಯಿ ದರ್ಶನ ಬಿಡೋ. ನೋಡು, ಎಷ್ಟು ಚೆನ್ನಾಗಿ ದರ್ಶನ ಆಗ್ಲಿಲ್ಲ ಅಂತ ದರ್ಶನ ಕೊಡಕ್ ಬರ್ತಾ ಇದ್ದಾರೆ. ಚಾಮುಂಡೇಶ್ವರಿ ಬೆಟ್ಟ ಹತ್ತಿ.
ಈಗ ಇಳೀತಾ ಇದೆ ಎಲ್ಲ ದೇವ್ರನ್ನ ನನಗೆ.
ನಾವು ಈಗ ಇಳೀತಲ್ವಾ
ಮಾಮೂಲಿ ಬರ್ತಿದಲ್ಲ ಅಲ್ಲಿ ಮಾಮೂಲಿ.
ತಾಯಿ.
ನೋಡಿದ್ರಲ್ವ ಫ್ರೆಂಡ್ಸ್, ನಾವು ಎಂಥ ಅದೃಷ್ಟವಂತರು ಅಂತ ಹೇಳ್ಬಿಟ್ಟು. ಸೊ ಅಮ್ಮನವರೇ ನಮಗೆ ದರ್ಶನ ಭಾಗ್ಯವನ್ನು ಕೊಟ್ಟಿದ್ದಾರೆ. ತುಂಬ ಬೇಜಾರೆಲ್ಲ ಬರ್ತಾ ಇದ್ವಿ. ಆ ನೋಡಿದ ತಕ್ಷಣ ನಮಗೆ ತುಂಬಾ ಖುಷಿಯಾಯಿತು. ಸೊ ವಿಡಿಯೋ ಎಲ್ಲ ಇಷ್ಟ ನಿಮ್ಗಾಗಿದೆ ಅಂತ ಭಾವಿಸ್ತಾ, ಶ್ರೀ ಚಾಮುಂಡೇಶ್ವರಿ ನಿಮ್ಮೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. So take care, bye bye ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ನಾನು ಬರ್ತೀನಿ. ನಾನು ನಿಮ್ಮ ಪ್ರೀತಿಯ Benki Rekha Gowda. Thank you so much, bye bye.